ಸರ್, ಒಂದು ಇತ್ತೀಚೆಗೆ ನೀವು ಕೂಡ ಓದಿರ್ತೀರಿ, ಅಂದರೆ ಶಾಲಾ ಮಕ್ಕಳಲ್ಲಿ ಅಂದರೆ ಹನ್ನೊಂದು ವರ್ಷ, ಹದಿನಾಲ್ಕು ವರ್ಷ, ಮೊನ್ನೆ ಒಂದು ಹನ್ನೊಂದು ವರ್ಷದ ಬಾಲಕನಿಗೆ ಹಾರ್ಟ್ ಅಟ್ಯಾಕ್ ಆಯಿತು ಅಂತೇಳಿ ದೊಡ್ಡ ಸುದ್ದಿ ಆಯಿತು. ಸೊ ಇವಾಗ ಸರ್ ಈಗ ತಾನೇ ಹೇಳ್ತಾ ಇದ್ರು, ಅಂದರೆ ಈ ಸೋಷಿಯಲ್ ಮೀಡಿಯಾ ಮೀಡಿಯಾ ಜಮಾನದಲ್ಲಿ ಸೊ ಒಂದು ಸಣ್ಣ ಸುದ್ದಿನೂ ಅಂದರೆ ಅದನ್ನು ಇಡೀ ಮಾಸ್ಗೆ ಅಪ್ಲೈ ಆಗಿಬಿಡುತ್ತೆ. ಏನು ಇಡೀ ಮಕ್ಕಳಿಗೆಲ್ಲನೂ ಚಿಕ್ಕ ಮಕ್ಕಳಿಗೆ ಹಾರ್ಟ್ ಅಟ್ಯಾಕ್ ಬಂದ್ಬಿಡುತ್ತೆ ಅನ್ನೋ ಥರ, ಅಂದರೆ ಪೇರೆಂಟ್ಸ್ ಎಲ್ಲ ಪ್ಯಾನಿಕ್ ಆಗ್ತಾರೆ. ಅಂದರೆ ನಿಜವಾಗಲೂ ಅದು ಪರ್ಸೆಂಟೇಜ್ ಏನು ಇನ್ಕ್ರೀಸ್ ಲೆವೆಲ್ ಇದೆಯಾ? ಆ ಬಗ್ಗೆ ಯಾವ್ದಾದ್ರು ರಿಸರ್ಚ್ ಆಗಿದಾವ? ಮಕ್ಕಳಲ್ಲೂ ಅಂದರೆ ಈ ಅರ್ಲಿ ಏಜಲ್ಲಿ ಹಾರ್ಟ್ ಅಟ್ಯಾಕ್ ಹೆಚ್ಚಾಗುವಂಥದ್ದು, ಅದಕ್ಕೆ ಕಾರಣಗಳು ಏನು? ಸೊ ಈ ಬಗ್ಗೆ ಏನಾದ್ರು ರಿಸರ್ಚ್ ಆಗಿದಾವ ಅಂತ.
ಅಂದರೆ ಅಷ್ಟೊಂದು ಆ, ಹೆಚ್ಚಿನ ಇದರಲ್ಲಿ ಇಲ್ಲ. ಇವೆಲ್ಲ ರೇರ್ ಇನ್ಸ್ಟೆನ್ಸಸ್ ಇರ್ತವೆ, ಕೆಲವೊಂದು ಸತಿ ಔಟ್ ಆಫ್ the ಇದರಲ್ಲಿ ಬರ್ತವೆ. ಬಟ್ ನಾವು ನೋಡ್ತಂದಿದ್ದು ಹನ್ನೊಂದು ವರ್ಷ ಹತ್ತು ವರ್ಷ ಅಲ್ಲ, ಅಡೋಲಸೆಂಟ್ ಏಜ್ ಗ್ರೂಪಲ್ಲಿ ಡೆಫಿನೆಟ್ಲಿ ನೋಡಿದ್ದೀವಿ ನಾವು. ಅಂದರೆ ಒಂದು ಸ್ವಲ್ಪ ಜಾಸ್ತಿ ಆಗಿರೋದು more between eighteen years to thirty years ಏನಿದೆ, ಈ ಒಂದು ಏಜ್ ಗ್ರೂಪಲ್ಲಿ ಡೆಫಿನೆಟ್ಲಿ ಹಾರ್ಟ್ ಅಟ್ಯಾಕ್ಸ್ ಜಾಸ್ತಿ ಆಗಿದೆ. ಅದಕ್ಕಿಂತ ಕಮ್ಮಿ ಇವು ಜನರಲಿ ಬೇರೆ ಪ್ರಾಬ್ಲಮ್ಸ್ ಇರ್ತವೆ, ಅಂದರೆ ಜನ್ ಜೆನೆಟಿಕ್ ಪ್ರಾಬ್ಲಮ್ಸ್ ಇರ್ತವೆ. ಅದು ಎಷ್ಟೊಂದು ಸತಿ ಮೊದಲು ಎಲ್ಲ ಕೊಲ್ಯಾಪ್ಸ್ ಆಗಿಬಿಡ್ತಿದ್ರು, ಅದು ಏನಾಯಿತು ಗೊತ್ತಿಲ್ಲ ಅಂತ ಹೇಳಿ ಆಗ್ತಿತ್ತು. ಇವಾಗ ಅದ್ರ ಬಗ್ಗೆ ಅವೇರ್ನೆಸ್ ಇರೋದ್ರಿಂದ ಇದು ಹಾರ್ಟ್ ಇರ್ಬೋದಾ, ಅದು ಇದಿರ್ಬೋದಾ ಅಂತ ಹೇಳಿ ಇವೆಲ್ಲ ಗೊತ್ತಾಗ್ತದೆ. ಎರಡನೇದು <clears throat> ಅರಿತ್ಮಿಯಾಸ್ ಅಂತ ಇರ್ತವೆ ಕೆಲವೊಂದು ಸತಿ. ಅಂದರೆ ಹಾರ್ಟ್ದ ಎದೆ ಬಡಿತ ಸ್ತಂಭನ ಆಗೋದು. ಸ್ತಂಭನ ಅಂದರೆ ಹಾರ್ಟ್ ಅಟ್ಯಾಕ್ ಆದಾಗನೂ ಸ್ತಂಭನ ಆಗುತ್ತೆ, ಬಟ್ ಕೆಲವೊಂದು ಸತಿ ಎದೆ ಬಡಿತದ ಪ್ರಾಬ್ಲಮಿಂದನೇ ಸ್ತಂಭನ ಆಗಿ ಡೆತ್ ಆಗೋ ಚಾನ್ಸಸ್ ಇರುತ್ತೆ. ಅವು ಚಿಕ್ಕ ಮಕ್ಕಳು ಪಿಡಿಯಾಟ್ರಿಕ್ ಏಜ್ ಗ್ರೂಪಲ್ಲಿ ಜಾಸ್ತಿ. ಇದು ನಾವು ಬ್ಲಾಕೇಜ್ ರಿಲೇಟೆಡ್ ಪ್ರಾಬ್ಲಮ್ಸು ನಮಗೆ ಇವಾಗ ಹೆಚ್ಚಾಗಿರೋದು ಇಷ್ಟೊತ್ತು ಮಾತಾಡಿದ್ವಲ್ಲ ಅದು, ಪ್ಲಸ್ ಡ್ರಗ್ಸ್ ಇವ್ರು ಹೇಳ್ದಾಗೆ, ಆಮೇಲೆ ಫ್ಯಾಮಿಲಿ ಹಿಸ್ಟ್ರಿ ಇರೋರಿಗೆ, ಪ್ಲಸ್ ಒತ್ತಡ, ಇವೇ ನಮಗೆ ಐಡೆಂಟಿಫೈಯಬಲ್ ರಿಸ್ಕ್ ಫ್ಯಾಕ್ಟರ್ಸ್. ಇನ್ನೊಂದು ಏನಾಗುತ್ತೆ, ಸ್ಟ್ಯಾಟಿಸ್ಟಿಕಲಿ ಸಿಗ್ನಿಫಿಕೆಂಟ್ ಅಂದರೆ ನಾವು ಇದನ್ನು ರಿಸ್ಕ್ ಫ್ಯಾಕ್ಟರ್ ಅಂತ ಹೇಳಬೇಕು ಅಂತಂತಂದರೆ ಅಷ್ಟು ಈಸಿಯಾಗಿ ಏನೋ ಒಂದು ಕೇಸಲ್ಲಿ ನಾವು ಆಗ್ಬಿಟ್ರೆ ಅದು ರಿಸ್ಕ್ ಫ್ಯಾಕ್ಟ್ರು ಅಂತ ಹೇಳಕ್ಕೆ ಬರೋದಿಲ್ಲ. ಅದು ಹೆಂಗಾಗತ್ತೆ ಅಂತಂದರೆ, ಯಾರೋ ಒಬ್ರು ಫುಟ್ಪಾತಲ್ಲಿ ನಡೀತಾ ಇದ್ರು, ಅವ್ರಿಗೆ ಆಕ್ಸಿಡೆಂಟ್ ಆಗಿಬಿಡ್ತು, ಅದಕ್ಕೆ ಇಲ್ಲ ನೀವು ಫುಟ್ಪಾತಲ್ಲಿ ನಡೆದವ್ರಿಗೆಲ್ಲ ಆಕ್ಸಿಡೆಂಟ್ ಆಗುತ್ತೆ ಅಂತ ಕನ್ಕ್ಲೂಷನ್ ಮಾಡ್ದಂಗೆ ಆಗುತ್ತೆ. ಸೊ ಅಷ್ಟೊಂದು body of data to conclude that ಈ ಚಿಕ್ಕ ಮಕ್ಕಳಲ್ಲಿ ಇದೆಲ್ಲ ಜಾಸ್ತಿ ಆಗ್ತಾ ಇದೆ ಅಂತ. ಅದ್ರ ಜೊತೆ ಇವಾಗ ಆಗ್ತಾ ಇರೋ ಇನ್ಫೆಕ್ಷನ್ಸ್, ಈಗ ಕೋವಿಡ್ ಬಂತು, ಅದಾದಮೇಲೆ ಅವ್ರು ಬರೀ ಇನ್ಫೆಕ್ಷನ್ಸ್ ಆಗಿಲ್ಲದೆ ಇದ್ದು ಅದ್ರ ಜೊತೆ ಬ್ಲಡ್ ವಿಸ್ಕಾಸಿಟಿ ಜಾಸ್ತಿ ಮಾಡಿ ಕ್ಲಾಟ್ ಆಗೋ ಟೆಂಡೆನ್ಸಿ ಜಾಸ್ತಿ ಆಗಿರೋ ಒಂದು ಪ್ರವೃತ್ತಿ ನಾವು ನೋಡಿದ್ದೀವಿ. ಅವೆಲ್ಲ ಈ ಎಲ್ಲ ಪೇಷಂಟ್ಸಲ್ಲಿ ಸಿ ಆರ್ ಪಿ ಅದೆಲ್ಲ ತುಂಬ ಜಾಸ್ತಿ ಆಗಿ ಬ್ಲಡ್ ಕ್ಲಾಟ್ ಆಗೋ ಚಾನ್ಸಸ್ ಇರುತ್ತೆ. ಆ ಥರ ನಾವು ಅಸೋಸಿಯೇಷನ್ಸ್ ಇವಾಗ ಒಂದು ಸ್ವಲ್ಪ ನೋಡ್ತಾ ಇದ್ದೀವಿ. ಸೊ ಅದು ಏನಾದರೂ ಕಾರಣ ಇದೆಯಾ ಅಂತ ಹೇಳಿ ಇನ್ನು ಪ್ರೂವ್ ಮಾಡೋಕ್ಕಾಗೋದಿಲ್ಲ. ಯಾವ ಥರ ವ್ಯಾಕ್ಸಿನೇಷನ್ ಆದಮೇಲೆ ಹಾರ್ಟ್ ಅಟ್ಯಾಕ್ಸ್ ಜಾಸ್ತಿ ಆಗ್ತಾ ಇದೆಯಾ ಅಂತ ಹೇಳಿ ತುಂಬ ಜನ ಎಲ್ಲ ಭಾಳ ಸತಿ ಕೇಳಿದರು, ಅಂದರೆ ಮೀಡಿಯಾದಲ್ಲಿ ಇದರಲ್ಲಿ ಸ್ವಲ್ಪ ಅದ್ರ ಬಗ್ಗೆ ರಿಪೋರ್ಟ್ಸ್ ಕೂಡ ಇದೆ. ಬಟ್ ಎಷ್ಟು ಜನಕ್ಕೆ ಬೆನಿಫಿಟ್ ಆಗಿದೆ ಅದು ವ್ಯಾಕ್ಸಿನೇಷನಿಂದ, ಅದನ್ನು ನೋಡಿಕೊಂಡು ಎಷ್ಟು ಜನಕ್ಕೆ.
ಎರಡು ಇದು ಸಂಶಯ ಇತ್ತು. ಅಂದರೆ ಈ ವ್ಯಾಕ್ಸಿನೇಷನ್ನು ಕೆಲವು ಅಂದರೆ ಎರಡು ಮೂರು ತೊಗೊಂಡಿದ್ದಾರೆ, ಕೆಲವೊಬ್ಬರಿಗೆ ಕೊರೋನಾ ಬಂದವರು ತೊಗೊಂಡಿದ್ದಾರೆ, ಇನ್ನು ಕೆಲವೊಂದಿಷ್ಟು ನಾವು ಪ್ರಿವೆಂಟಿವ್ ಆಗಿ ತೊಗೊಂಡ್ವಿ.
ಹ್ಞೂ ಹೌದು.
ಸೊ ಕೆಲವೊಂದು ರಿಸರ್ಚ್ ಹೇಳಿದು ಒಂದು ಸಣ್ಣ small very small negligible percentage of vaccine ಕಾರಣ ಆಗಿರ್ಬೋದು ಅಂತ.
ಹೌದು.
ಬಟ್ ಒಂದು ಜನರಲ್ ಮಿತ್ ಅನ್ಬೋದು ಅಥವಾ ಈ ಥರ ಪ್ರಚಾರ ಆಗಿದೆ ಅನ್ಬೋದು. ಮೋಸ್ಟ್ ಆಫ್ the ಜನ ಏನು ಹೇಳ್ತಾರೆ ಅಂತಂದರೆ, ಹೌದು ನಾನು ಕೋವಿಡ್ ವ್ಯಾಕ್ಸಿನ್ ತೊಗೊಂಡ ನಂತರನೇ ಈ ಬ್ಲಡ್ ಗಟ್ಟಿ ಆಗೋದು, ಈ ಥರದ ಹಾರ್ಟ್ ಅಟ್ಯಾಕ್ ಹೆಚ್ಚಾಗಿದ್ದಾವೆ ಅಂತೇಳಿ. ಇದಕ್ಕೆ
ವ್ಯಾಕ್ಸಿನೇಷನ್ ಅಂದರೆ ಇನ್ಫೆಕ್ಷನ್ನೇ ಅದು, ಬೇಸಿಕಲಿ ಲೋ ಗ್ರೇಡ್ ಇನ್ಫೆಕ್ಷನ್ನು. ಅದು ಪರ್ಸನ್ ಹೇಗೆ ಅವರು ರಿಯಾಕ್ಟ್ ಮಾಡ್ತಾರೆ ಅನ್ನೋದು at it is dependent on their own immunity and so many other variable factors. ಅದು ಎಲ್ಲನೂ ನಾವು ಕಂಟ್ರೋಲ್ ಆಗಿ ಇದ್ಕೊಳ್ಳೋಕ್ಕಾಗೋದಿಲ್ಲ. ಒಂದು ಜನರಲ್ ಮಾಸ್ ಪಾಪ್ಯುಲೇಷನಲ್ಲಿ ವ್ಯಾಕ್ಸಿನೇಷನ್ ಬೆನಿಫಿಟ್ ಆಗುತ್ತೆ. ಇವಾಗ ಒಂದು ನೂರು ಕೋಟಿ ಜನಕ್ಕೆ ನಾವು ಬೆನಿಫಿಟ್ ಕೊಡ್ತಾ ಇರಬೇಕಾದ್ರೆ, ಇನ್ಫೆಕ್ಷನದ್ದು ಪ್ರಿವೆನ್ಷನ್ ಆಗಬೇಕಾದ್ರೆ, ಆ ಆ ಎಂಡಮಿಕ್ ಎಪಿಡೆಮಿಕ್ ಇರಬೇಕಾದ್ರೆ ಕೆಲವೊಬ್ಬರು ಜನಕ್ಕೆ ಈ ಥರ ಸೈಡ್ ಎಫೆಕ್ಟ್ಸ್ ಆಗಿರೋ ಚಾನ್ಸಸ್ ಇರುತ್ತೆ. ಸ್ಟ್ಯಾಟಿಸ್ಟಿಕಲಿ ಅಷ್ಟು ಸಿಗ್ನಿಫಿಕೆಂಟ್. ಆಮೇಲೆ ನಾನು ಹೇಳ್ದಂಗೆ ಅದನ್ನ ಪ್ರೂವ್ ಅಥವಾ ಡಿಸ್ಪ್ರೂವ್ ಮಾಡೋದು ಕಷ್ಟ. ಬಟ್ ಈ ಅಬ್ಸರ್ವೇಷನ್ಸು ನಾವು ಎಲ್ಲರೂ I think world over people have noted that ಕೆಲವೊಂದು ವ್ಯಾಕ್ಸಿನೇಷನ್ಸ್ದಲ್ಲಿ ಸ್ವಲ್ಪ ಥ್ರಾಂಬೋಟಿಕ್ ಟೆಂಡೆನ್ಸೀಸು ಒಂದು ಸ್ವಲ್ಪ ಜಾಸ್ತಿ ಆಗಿದೆ. ನಾಟ್ ಈಗ ಕನ್ಕ್ಲೂಡ್ ಮಾಡಿ ಏ ಇಲ್ಲ ಅದು ಬೆನಿಫಿಟ್ ಆಗಿರೋದು ಬಿಟ್ಬಿಟ್ಟು ಇದಾಗಿರೋದಕ್ಕೆ ಅದು ಮಾಡೋ ಅಷ್ಟು ದೊಡ್ಡದು ಸಂಖ್ಯೆಯಲ್ಲಿ ಇಲ್ಲ ಅಂತ ಹೇಳಿ ಒಂದು ಕನ್ಕ್ಲೂಷನ್ಗೆ ನಾವು ಮೆಡಿಕಲ್ ವರ್ಲ್ಡ್ ಬಂದು ಇವಾಗ ಆ ಥರ ಇನ್ಫೆಕ್ಷನ್ಸ್ ಬಂದಾಗ, ವ್ಯಾಕ್ಸಿನೇಷನ್ ಬಂದಾಗ we still recommend vaccination with the caution that there might be there, but at this point in time ಅಂದರೆ ಈಗ ಆಪ್ರೇಷನ್ ಮಾಡಬೇಕಾದ್ರೆ ರಿಸ್ಕ್ ಇರುತ್ತೆ, ಬಟ್ ಆಪ್ರೇಷನ್ ಮಾಡೋ ಅದಕ್ಕೆ ಬೆನಿಫಿಟ್ ಆಗೋ ಚಾನ್ಸು ಇಷ್ಟು ಜಾಸ್ತಿ ಇರುತ್ತೆ, ಆ ರಿಸ್ಕ್ ನೀವು ತೊಗೊಳ್ಳೇಬೇಕು ಅನ್ನೋ ಒಂದು ಕನ್ಕ್ಲೂಷನ್ಗೆ ಬಂದುಬಿಟ್ಟು ನಾವು ಸ್ಟಿಲ್ we recommend.
ಆ, ಸಣ್ಣ ಮಕ್ಕಳಲ್ಲಿ ನೀವು ಕೇಳ್ದಂಗೆ ಸರ್ ಸರ್ ಹೇಳ್ದಂಗೆ ಅರಿಥಮಿಕ್ ಕಾಸಸ್ ಅಂತ ಕರಿತೀವಿ. ಅಂದರೆ ಸಿಂಪಲ್ ಆಗಿ ಪೇಷಂಟ್ಸ್ ನಾವು ಎಕ್ಸ್ಪ್ಲೇನ್ ಮಾಡಬೇಕಾದ್ರೆ ಒಂದು ಹೇಳ್ತೀವಿ, ಹಾರ್ಟಲ್ಲಿ ಎರಡು ಭಾಗಗಳು ಸಪ್ರೇಟ್ ಆಗಿರುತ್ತೆ. ಒಂದು ಬಂದು ಬ್ಲಡ್ ಫ್ಲೋ ಆಗೋಕ್ಕೆ ನಮ್ಮ ಮನೆಯಲ್ಲಿ ಒಂದು ಪ್ಲಂಬಿಂಗ್ ಸಿಸ್ಟಮ್ ಅಂತ ಇರುತ್ತೆ, ಅದರಲ್ಲಿ ನೀರು ಬರುತ್ತೆ. ಒಂದು ಎಲೆಕ್ಟ್ರಿಕಲ್ ಸಿಸ್ಟಮ್ ಅಂತ ಇರುತ್ತೆ, ಅದರಲ್ಲಿ ಕರೆಂಟ್ ಅನ್ನೋದು ಬರುತ್ತೆ. ಸೊ ಅದೇ ಥರ ಹಾರ್ಟಲ್ಲಿ ಎರಡು ಸಿಸ್ಟಮ್ ಡಿಫ್ರೆಂಟ್ ಆಗಿರುತ್ತೆ. ಒಂದು ಬ್ಲಡ್ ಸಪ್ಲೈ ಮಾಡುವಂಥ ಸಿಸ್ಟಮ್ ಒಂದು, ಮತ್ತು ಎದೆ ಬಡ್ಕೊಳ್ಳಿಕ್ಕೆ ಏನಾದರೆ ಸಾಧನ ಬೇಕೋ ಅದೊಂದು ಎಲೆಕ್ಟ್ರಿಕಲ್ ಸಿಸ್ಟಮ್ ಅಂತ ಇರುತ್ತೆ. ಸಣ್ಣ ಮಕ್ಕಳಲ್ಲಿ ಆಗುವಂಥದ್ದು majority of the time whatever data suggest is arrhythmic ಅಂತ ಕರಿತೀವಿ. ಅಂದರೆ ಎಲೆಕ್ಟ್ರಿಕಲ್ ಶಾರ್ಟ್ ಸರ್ಕ್ಯೂಟ್ ಥರ ಆಗಿ ಎದೆ ಬಡಿತ ಜಾಸ್ತಿ ಆಗಿ ಜೀವಕ್ಕೆ ಅಪಾಯ ಆಗುವಂಥದ್ದು. ಅದನ್ನು ಎಲ್ ಕ್ಯೂ ಟಿ ಸಿಂಡ್ರೋಮ್ ಅಂತ ಕರಿತೀವಿ, ಸಡನ್ ಕಾರ್ಡಿಯಾಕ್ ಡೆತ್ ಸಿಂಡ್ರೋಮ್ ಅಂತ ಕರಿತೀವಿ, ನಿದ್ದೆಯಲ್ಲಿ ಮಲಗದಾಗ್ಲೇ ಡೆತ್ ಆಗುವಂಥದ್ದು. ಇವೆಲ್ಲಾನು ಯೂಶ್ವಲಿ ಮಕ್ಕಳಲ್ಲಿ ಸಾಧಾರಣವಾಗಿರುತ್ತೆ. ಅವ್ರಿಗೆ ರಕ್ತನಾಳದಲ್ಲಿ ಬ್ಲಾಕೇಜ್ ಆಗಿ ಅದರಿಂದ ಹಾರ್ಟ್ ಅಟ್ಯಾಕ್ ಆಗಿ ಸಡನ್ ಡೆತ್ ಆಗುವಂಥ ಸಾಧ್ಯತೆ ಇಲ್ಲ. ನೀವು ಕೇಳಿದಂಗೆ ಆ ಹನ್ನೊಂದು ವಯಸ್ಕರಿಗೆ ಏನಾದರೂ ಆಗಿರುತ್ತೋ ಅದು ಪ್ರಾಬಬ್ಲಿ ಈ ಥರ ಹಾರ್ಟ್ ರೇಟ್ ಹೆಚ್ಚು ಕಡಿಮೆಯಿಂದ ಆಗಿರುವಂಥ ಸಾಧ್ಯತೆ ಆಗುತ್ತೆ.
ಕೆಲವೊಂದು ರೇರ್ ಕೇಸಸ್ ಅಂತ ಕರಿತೀವಿ. ಆ ಕೇಸಸ್ಸಲ್ಲಿ ಅವ್ರಿಗೆ ಸಣ್ಣ ಮಕ್ಕಳಲ್ಲಿ ಇನ್ಫೆಕ್ಷನ್ ಆದಾಗ ಮ್ಯೂಕೋಕ್ಯುಟೇನಿಯಸ್ ಸಿಂಡ್ರೋಮ್ ಅಂತ ಕರಿತೀವಿ. ಸ್ಕಿನ್ ರ್ಯಾಷಸ್ ಎಲ್ಲಾನು ಆಗಿ ರಕ್ತನಾಳ ಒಂದು ಸ್ವಲ್ಪ ಉಬ್ಬಾಗಿ ಅದರೊಳಗೆ ರಕ್ತ ಹೆಪ್ಪುಗಟ್ಕೊಂಡು ಹಾರ್ಟ್ ಅಟ್ಯಾಕ್ ಆಗುತ್ತೆ. But if you ask me the percentage, especially in countries like India, ಅದೇ ನೀವು ಅಬ್ರಾಡಲ್ಲಿ ನೋಡಿದ್ರೆ ಆಟೋ ಇಮ್ಯೂನ್ ಡಿಸೀಸಸ್ ಅಂತ ಒಂದು ಸಪರೇಟ್ ಸೆಗ್ಮೆಂಟ್ ಇರುತ್ತೆ. ಅದು ಹೊರಗಡೆ ಹೆಚ್ಚಾಗಿದೆ, ನಮ್ಮ ದೇಶದಲ್ಲಿ ಅಷ್ಟೊಂದಿಲ್ಲ. Because we are exposed at an younger age to more infections and more pathogens, body ಅದನ್ನು ತಡ್ಕೊಂಡು ಹೋಗ್ತಾ ಇರುತ್ತೆ. ಸೊ ಇಂಡಿಯಾದಲ್ಲಿ ಪರ್ ಸೆ ಇನ್ಸ್ಟೆನ್ಸ್ ಹಾರ್ಟ್ ಅಟ್ಯಾಕಿಂದ ಇದಾಗುವಂಥದ್ದು ಮಕ್ಕಳಲ್ಲಿ ಬಹಳ ಕಮ್ಮಿ ಇರುತ್ತೆ. ಮೆಜಾರಿಟಿ ಅದು ಎದೆ ಬಡಿತದ ಹೆಚ್ಚು ಕಮ್ಮಿಯಿಂದನೇ ಯೂಶ್ವಲಿ ಆಗ್ತಿರುತ್ತೆ.
ಸರ್, ಈಗ ತಾನೇ ಹೇಳಿದ್ರಿ ಅಂದ್ರೆ ನಿದ್ದೆಯಲ್ಲಿ ಹಾರ್ಟ್ ಅಟ್ಯಾಕ್ ಆಗುತ್ತೆ ಅಂತ.
ಹೌದು sir,
ಅದ್ರ ಜೊತೆಗೆ ಇನ್ನೊಂದು ಏನಂತಾರೆ, ಬೆಳಗಿನ ಜಾವನೇ ಅಂದ್ರೆ ಒಂದು ಸಮಯ ಇರುತ್ತೆ, ಅಲ್ಲಿ ಹೆಚ್ಚು ಹಾರ್ಟ್ ಅಟ್ಯಾಕ್ ಆಗುತ್ತೆ ಅಂತ ಇದೆ.
correct sir, you are absolutely you are absolutely right sir.
ಇದು ನಿಜಾನಾ ಅಥವಾ ಯಾಕೆ ಅಂತ?
ಯಾಕಂದರೆ ನಾವು ಮಲಗಬೇಕಾದ್ರೆ body has gone to rest. All the hormonal system ಅಂತ ಬಾಡಿಯಲ್ಲಿ ವೇಕ್ ಸ್ಲೀಪ್ ಸೈಕಲ್ ಏನಾದರೆ ಇರುತ್ತೋ, ಸ್ಲೀಪ್ ಸೈಕಲಲ್ಲಿ body should be at complete rest. ಆ ಟೈಮಲ್ಲಿ ಯೂಶ್ವಲಿ ಏನೂ ಇರೋದು ಇಲ್ಲ. ಅಂದರೆ body is at rest, heart rate ಎಲ್ಲ ಕಮ್ಮಿ ಆಗಿರುತ್ತೆ, ಬಾಡಿ ಮೆಟಬಾಲಿಸಮ್ ಕಮ್ಮಿ ಆಗಿರುತ್ತೆ. ಮತ್ತು ನೀವು ನೆಕ್ಸ್ಟ್ ಬೆಳಗ್ಗೆ ಎದ್ದು ನೀವು ರೆಡಿ ಆಗಬೇಕು, ನೀವು ಕೆಲಸ ಮಾಡಬೇಕಂದ್ರೆ body should warm up. So ಆ ಟೈಮಲ್ಲಿ, ಬೆಳಗಿನ ಜಾವಿನ ಟೈಮಲ್ಲಿ body will be restarting itself. ಒಂದು ಸಿಸ್ಟಮ್ ರೀಬೂಟ್ ಆದಂಗೆ ಬಾಡಿ ನೆಕ್ಸ್ಟ್ ಡೇಗೆ ರೆಡಿ ಆಗ್ತಾ ಇರುತ್ತೆ. ಆ ಟೈಮಲ್ಲಿ ಗ್ರೋತ್ ಹಾರ್ಮೋನ್, ಕಾರ್ಟಿಸೋಲ್, ಈ ಥರ ಎಲ್ಲ ಹಾರ್ಮೋನ್ಸ್ ಇರುತ್ತೆ, ಅಡ್ರಿನಲಿನ್, ನಾರ್ ಅಡ್ರಿನಲಿನ್, ಇವೆಲ್ಲನೂ ಬಾಡಿಯಲ್ಲಿ ಒಂದು ಸ್ವಲ್ಪ ಹೆಚ್ಚಾಗಬೇಕಾದ್ರೆ, ಬಿ ಪಿ ಏನಾದರೆ ಮಲಗಿರಬೇಕಾದ್ರೆ ಕಮ್ಮಿ ಇತ್ತು ಅದು ಹೆಚ್ಚಾಗಬೇಕು, ಎದೆ ಬಡಿತ ಕಮ್ಮಿ ಇತ್ತು ಅದು ಹೆಚ್ಚಾಗಬೇಕು. ಈ ಟೈಮಲ್ಲಿ ಪ್ರೀಡಿಸ್ಪೋಸ್ಡ್ ಇಂಡಿವಿಜುವಲ್ಸ್, ಯಾರಿಗಾದರೆ ಶುಗರ್ ಇತ್ತು, ಆಲ್ರೆಡಿ ಒಂದು ಎಪ್ಪತ್ತೆಂಬತ್ತು ಪರ್ಸೆಂಟ್ ಬ್ಲಾಕ್ ಇತ್ತು ಅಂಥವರಲ್ಲಿ ಈ ವೇರಿಯೇಷನ್ಸ್ ಆಗಬೇಕಾದ್ರೆ they are prone to this thing. ಮತ್ತು ಇನ್ನೊಂದು, ಚಳಿಗಾಲದಲ್ಲೂ ಒಂದು ಸ್ವಲ್ಪ ಹಾರ್ಟ್ ಅಟ್ಯಾಕ್ ಸಂಖ್ಯೆ ಜಾಸ್ತಿ ಇರುತ್ತೆ, ಸ್ಟ್ರೋಕ್ ಸಂಖ್ಯೆ ಜಾಸ್ತಿ ಇರುತ್ತೆ. Again the same mechanism holds good, ಅದಕ್ಕೂ ಸಹ ಇದೇನೇ ಕಾರಣವಾಗಿರುತ್ತೆ.